ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಗಳೂರಿನ ನೆಲಕ್ಕೆ ಆಗಾಗ ರಕ್ತ ಬೀಳಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಈ ಮೇಲಿಂದ ಮೇಲೆ ಆಗ್ತಿರುವಂಥ ಬೆಳವಣಿಗೆಗಳನ್ನು ನಾವು ನೀವು ಗಮನಿಸ್ತಾ ಇದ್ದೀವಿ. ಈಗ ಅಬ್ದುಲ್ ರೆಹಮಾನ್ ಏನು ಹತ್ಯೆಗೊಳಗಾದವನಿದ್ದಾನೆ, ಆತನ ಅಂತ್ಯಕ್ರಿಯೆಗೆ ಈಗ ಸಿದ್ಧತೆಗಳಾಗ್ತಾ ಇವೆ. ಈಗಾಗಲೇ ಮೃತದೇಹವನ್ನು ಆತನ ಊರಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಮಸೀದಿಯಿಂದ ಮೃತದೇಹದ ಅಂತಿಮ ಯಾತ್ರೆ ಹೊರಟಿದೆ. ಮಂಗಳೂರಿನ ಕುತ್ತಾರಿನ ಮದನಿ ನಗರದ ಮಸೀದಿ, Bantwal ದ ಕೊಳತ್ತಮಜಲಿಗೆ ತೆರಳುತ್ತೆ ಮೃತದೇಹ. 4 ಆಂಬ್ಯುಲೆನ್ಸ್ಗಳ ಮುಖಾಂತರ ಹೋಗ್ತಾ ಇದ್ದಾರೆ. ಪೊಲೀಸರ ಸರ್ಪಗಾವಲು. ಅಷ್ಟೇ ಅಲ್ಲ, ದಕ್ಷಿಣ ಕನ್ನಡದಾದ್ಯಂತ ವ್ಯಾಪಕ ಬಿಗಿ ಬಂದೋಬಸ್ತ್. ಅಬ್ದುಲ್ ರೆಹಮಾನ್ನ ಫೋಟೋ ಕೂಡ ನಾವು ತೋರಿಸ್ತಾ ಇದ್ದೀವಿ. ಈತನೇ ಕೊಲೆಯಾಗಿರುವಂಥ ವ್ಯಕ್ತಿ, ಹತ್ಯೆಗೊಳಗಾಗಿರುವಂಥ ವ್ಯಕ್ತಿ. ಮಂಗಳೂರು ಕುತ್ತಾರಿನ ಮದನಿ ನಗರದ ಮಸೀದಿ, ಅಲ್ಲಿಂದ ಈತನ ಪಾರ್ಥಿವ ಶರೀರ ಹೊರಟಿದೆ. ವಿಪರೀತ ಜನಜಂಗುಳಿ ಜೊತೆಗೆ ಸೂಕ್ಷ್ಮ ಪ್ರದೇಶಗಳು, ಹೀಗಾಗಿ ಯಾವುದೇ ಕಾರಣಕ್ಕೂ ತೊಂದರೆಗಳಾಗಬಾರ್ದು, ಎಡವಟ್ಟುಗಳಾಗಬಾರ್ದು. ಹೀಗಾಗಿ ವ್ಯಾಪಕ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇಡೀ Dakshina Kannada ಜಿಲ್ಲೆಯಾದ್ಯಂತ ವ್ಯಾಪಕ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ನಾವು ನೋಡ್ತಾ ಇದ್ದೀವಿ ನಿನ್ನೆ ಆದಂಥ ಘಟನೆ ಆದ ಮೇಲೆ ಆಗಿರುವಂಥ ಡೆವಲಪ್ಮೆಂಟ್ಗಳು. ಯಾಕಂದರೆ ಅವನೊಬ್ಬ ಅಮಾಯಕ, ಅವನನ್ನು ಕೊಂದಿದ್ದಾರೆ, ನಾವು ಬಿಡಲ್ಲ ಅಂತ. ಅದಾದಮೇಲೆ ಏನು ಅಂತಂದರೆ ಹಿಂದೆ ಯಾರ್ಯಾರು ಏನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಅದನ್ನು ಕೂಡ ನಾಯಕರು ಹೇಳ್ತಾ ಇರೋದು. ಇದನ್ನೆಲ್ಲ ನೋಡಿದ್ರೆ BNS 163 ಅಡಿನಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಮೇ 30ರ ತನಕ ಸಂಜೆ 6 ಗಂಟೆವರೆಗೆ ನಿಷೇಧಾಜ್ಞೆ ಜಾರಿ. ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಆದೇಶ ಹೊರಡಿಸಿದ್ದಾರೆ. ಯಾವುದೇ ಅಹಿತಕರ ಘಟನಾವಳಿಗಳು ಆಗಬಾರದು, ಹೀಗಾಗಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ನಾನು ಹೇಳ್ತಾ ಇದ್ದೆ ನಿನ್ನೆ ಆದಂಥ ಡೆವಲಪ್ಮೆಂಟು, ಅದಾದ ಮೇಲೆ ಏನೇನಾಯಿತು ಅದೆಲ್ಲದನ್ನು ಕೂಡ ನಾವು ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅಬ್ದುಲ್ ರೆಹಮಾನ್ ಬರ್ಬರ ಹತ್ಯೆ ಹಿನ್ನೆಲೆಯಲ್ಲಿ ಈಗ ನಿಷೇಧಾಜ್ಞೆ ಕೂಡ ಜಾರಿಯಾಗಿದೆ. BNS 163 ಅಡಿನಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿ ಪೊಲೀಸ್ ಕಮಿಷನರ್ ಆದೇಶ ಹೊರಡಿಸಿದ್ದಾರೆ. ಇನ್ನು ADGP ಕೂಡ ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾ ಇದ್ದಾರಂತೆ. ಮಂಗಳೂರಿಗೆ ಹಿತೇಂದ್ರ ಅವರು ಭೇಟಿ ಕೊಡ್ತಾ ಇದ್ದಾರೆ. Dakshina Kannada ಜಿಲ್ಲೆಯಾದ್ಯಂತ ಬಂದೋಬಸ್ತ್ಗೆ ಕ್ರಮ ಕೈಗೊಳ್ಳಲಾಗಿದೆ. ಭದ್ರತೆಗಾಗಿ ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ ಆ ಕಡೆಯಿಂದ, ಅಂದರೆ ಈ ಬೇರೆ ಬೇರೆ ಭಾಗಗಳಿಂದ ಪೊಲೀಸರನ್ನು ಕರೆಸಿಕೊಳ್ಳಲಾಗ್ತಾ ಇದೆ. ಆಯಕಟ್ಟಿನ ಸ್ಥಳಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನಿಟ್ಟಿದ್ದಾರೆ. ಏನಾದರೂ ಅನುಮಾನಾಸ್ಪದ ಘಟನಾವಳಿಗಳು ಏನಾದರೂ ಸ್ವಲ್ಪ ಸೂಚನೆ ಕಂಡು ಬಂದರೂ ಕೂಡ ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು.
ಹಿಂಗಾಗಿನೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಭಾಗದಿಂದಲೂ ಕೂಡ ಪೊಲೀಸ್ ತುಕಡಿಗಳನ್ನು ಕರೆಸಿಕೊಳ್ಳಲಾಗ್ತಾ ಇದೆ. ಯಾಕಂದರೆ ಖಾಸಗಿ ಆಸ್ಪತ್ರೆ ಮುಂಭಾಗದಲ್ಲಿ ವಿಪರೀತ ಪ್ರಮಾಣದಲ್ಲಿ ಜನ ಕೂಡ ಜಮಾಯಿಸಿದ್ರು. ಜೊತೆಗೆ ಏನಂದರೆ ಕೆಲವರು ಆಕ್ರೋಶದಿಂದ ಮಾತಾಡ್ತಾ ಇದ್ರು. ಇದು ಈ ಮುಂದೆ ಆಗುವಂಥ ಡೆವಲಪ್ಮೆಂಟ್ಗಳೇನಿದೆಯಲ್ಲ ಅದರ ಸೂಚನೆಗಳಿವೆಲ್ಲವೂ ಕೂಡ. ಒಂದಾದ ಮೇಲೆ ಒಂದು ಕೊಲೆ ಮಂಗಳೂರಿನಲ್ಲಿ ಏನಾಗ್ತಾ ಇದೆ? ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ನಾವು ನೋಡ್ತಾ ಇದ್ದೀವಿ ಮಸೀದಿಯಿಂದ ಹೊರಟಂಥ ದೇಹ ಮೊದಲು ಆಸ್ಪತ್ರೆಯಲ್ಲಿದ್ದಂಥ ಸಂದರ್ಭದಲ್ಲೇ ಅದೆಷ್ಟು ಜನ ಜಮಾಯಿಸಿದ್ರು ನಾವು ನೋಡಿದ್ವಿ. ಅದಾದಮೇಲೆ ಈಗ ಅಂತ್ಯ ಸಂಸ್ಕಾರಕ್ಕೆ ಈಗ ಸಿದ್ಧತೆಗಳು ಕೂಡ ಆಗ್ತಾ ಇದೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಮೃತದೇಹ ಈಗ ಅವರ ಊರಿನ ಕಡೆಗೆ ಪ್ರಯಾಣ ಮಾಡಿದೆ. ಹೆಂಗಿದೆ ಸ್ಥಿತಿಗತಿಗಳು? ಯಾಕಂದರೆ ಇಡೀ Dakshina Kannada ಜಿಲ್ಲೆಯಾದ್ಯಂತ ವ್ಯಾಪಕ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಓವರಾಲ್ ಸ್ಥಿತಿಗತಿಗಳೇನೇನು?
ಖಂಡಿತ ರಂಗನಾಥ್, ಏನು ಪ್ರಮುಖವಾಗಿ ಇವಾಗ ಅಂದರೆ ಏನು ಆ ಒಂದು ಏನು ಮದನಿ ನಗರದ ಆ ಮಸೀದಿಯಿಂದ ಈಗ ಮೃತದೇಹ ಹೊರಟಿರುವಂಥದ್ದು ಸದ್ಯಕ್ಕೆ ಮಂಗಳೂರು ರೀಚ್ ಆಗಿದೆ. ಮಂಗಳೂರು ಸಿಟಿ ಅಂದರೆ ಏನು ಅಲ್ಲಿಂದ ಹೊರಟಂಥದ್ದು ಆ ಮಂಗಳೂರು ಸಿಟಿಗೆ ಬರುತ್ತೆ. ಅಲ್ಲಿಂದ ನಂತೂರು ಸರ್ಕಲ್ಲು, ಪಡೀಲ್ ಜಂಕ್ಷನ್ನು, ಅದಾದ ನಂತರ Bantwal, ಅಲ್ಲಿ ಕೈಕಂಬದಲ್ಲಿ ಲೆಫ್ಟಿಗೆ ಹೋಗಿ ಅವರ ಊರೇನಿರುತ್ತೆ ಬಡಗಬೆಳ್ಳೂರು, ಅಲ್ಲಿಗೆ ಆ ಒಂದು ಮೃತದೇಹ ಈಗ ಸಾಗುತ್ತೆ. ಸಾಗುವ ಎಲ್ಲ ಮಾರ್ಗ ಮಧ್ಯೆ ಕೂಡ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡಿರುವಂಥದ್ದು. ಸದ್ಯಕ್ಕೆ ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಏನು ಆ ಒಂದು ನಿನ್ನೆ ಬರ್ಬರವಾಗಿ ಹತ್ಯೆ ಆಗಿತ್ತು. ಆ ಹತ್ಯೆ ಆದಂಥ ಸಂದರ್ಭದಲ್ಲಿ ಆಸ್ಪತ್ರೆ ಮುಂದೆ ಜನರು ಜಮಾಯಿಸಿದ್ರು. ಸೊ ಅಲ್ಲಿ ರಸ್ತೆ ತಡೆಯನ್ನ ಮಾಡಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ದಂಥದ್ದು. ಸೊ ತಡರಾತ್ರಿವರೆಗೂ ಕೂಡ ರಸ್ತೆಯನ್ನ ಬ್ಲಾಕ್ ಮಾಡಿ ಪ್ರತಿಭಟನೆಯನ್ನ ಮಾಡಿದ್ದಂಥದ್ದು. ಅದಾದ ಬಳಿಕ ಕೆಲವು ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದಂಥವ್ರು ಮತ್ತೆ ಏನು ಆ ಬಂದನ್ನ ಅವತ್ತು ಸುಹಾಸ್ ಶೆಟ್ಟಿ ಕೊಲೆಯಾದ ಬಳಿಕ ಬಂದನ್ನ ಕರೆ ಕೊಟ್ಟಂತಹ ಶರಣ್ ಪಂಪ್ವೆಲ್ ಸೇರಿದಂತೆ ವಿವಿಧ ಹಿಂದೂ ಮುಖಂಡರುಗಳನ್ನ ಅರೆಸ್ಟ್ ಮಾಡಿ ಮತ್ತೆ ಅವ್ರ ರಾತ್ರಿನೇ ಬೇಲ್ ಆಗಿರುವಂಥದ್ದು ಅವರಿಗೆ. ಸದ್ಯಕ್ಕೆ ಏನು ಈ ಒಂದು ಕೊಲೆಯನ್ನ SDPI ಆರೋಪ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಸುಹಾಸ್ ಶೆಟ್ಟಿ ಕೊಲೆಯ ಪ್ರತಿಕಾರಕ್ಕೋಸ್ಕರನೇ ಈ ಒಂದು ಕೊಲೆಯನ್ನ ಮಾಡಲಾಗಿದೆ ಅನ್ನೋದು SDPI ಮಾಡ್ತಾ ಇರುವಂತ ಆರೋಪ. ಆದರೆ ಪೊಲೀಸರು ಇನ್ನೊಂದು ಕಡೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಏನು ಐದಾರು ಜನರಿಗೂ ಹೆಚ್ಚಿನ ಜನರ ತಂಡ ಈ ಒಂದು ಕೃತ್ಯ ಎಸಗಿರುವ ಶಂಕೆ ಈಗ ಪೊಲೀಸರಿಗೆ ವ್ಯಕ್ತವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹತ್ತಾರು ಜನರನ್ನ ಕಸ್ಟಡಿಗೆ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆದರೆ ಪೊಲೀಸ್ ಇಲಾಖೆ ಎಲ್ಲೂ ಕೂಡ ಅಧಿಕೃತವಾಗಿ ಯಾವ ಕಾರಣಕ್ಕೆ ಈ ಒಂದು ಹತ್ಯೆಯನ್ನ ಮಾಡಲಾಯಿತು, ಸೊ ಅಬ್ದುಲ್ ರಹೀಮನ್ನನ್ನ ಮತ್ತೆ ಜೊತೆಯಲ್ಲಿದ್ದಂತಹ ಕಲಂದರ್ ಶಾಫಿ ಇಬ್ಬರ ಮೇಲೆ ಯಾಕೆ ಅಟ್ಯಾಕ್ ಅನ್ನ ಮಾಡಲಾಯಿತು ಅನ್ನೋದನ್ನ ಇನ್ನೂ ಕೂಡ ಪೊಲೀಸ್ ಇಲಾಖೆ ಎಲ್ಲೂ ಸ್ಪಷ್ಟಪಡಿಸಿಲ್ಲ. ಈಗಾಗಲೇ ಕಾನೂನು ಸುವ್ಯವಸ್ಥೆ, ರಾಜ್ಯ ಕಾನೂನು ಸುವ್ಯವಸ್ಥೆ ADGP R Hitendra ಮಂಗಳೂರಿಗೆ ಭೇಟಿ ನೀಡಿದ್ದಾರೆ. ಬಂದು ಎಲ್ಲ ರೀತಿಯಲ್ಲಿ ಬಂದೋಬಸ್ತ್ ಯಾವ ರೀತಿ ಆಗ್ತಾ ಇದೆ ಮತ್ತೆ ಕರಾವಳಿ ಭಾಗದಲ್ಲಿ ಯಾವ ರೀತಿ ಶಾಂತಿ ಸುವ್ಯವಸ್ಥೆಯನ್ನು ಈ ಹಂತದಲ್ಲಿ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಕೂಡ ಮಾಡಿರುವಂಥದ್ದು. ಸೊ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗೃಹ ಸಚಿವರು CM ಕೂಡ ಖುದ್ದಾಗಿ ಇಲ್ಲೆಲ್ಲ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿರುವಂಥದ್ದು, ಇಲ್ಲೇನೇನು ಆಗ್ತಾ ಇದೆ ಅನ್ನೋದನ್ನ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನ ಪಡಿತಾ ಇದ್ದಾರೆ. ಸದ್ಯಕ್ಕೆ ಇದೆಲ್ಲ ಒಂದ್ ಕಡೆ ನಡೆದ್ರೆ ಇನ್ನೊಂದ್ ಕಡೆ ಈ ಮೆರವಣಿಗೆ ಸಾಗಿರುವಂಥದ್ದು. ಮೆರವಣಿಗೆ ದಾರಿ ಮಧ್ಯೆ ಉದ್ದಕ್ಕೂ ಕೂಡ ಸಾಕಷ್ಟು ಜನರು ಜಮಾಯಿಸಿದ್ದಾರೆ. ಇವತ್ತು ಬೆಳಗ್ಗೆ ಏನು ಆ ಒಂದು ಮೈಯತ್ತನ್ನ ಮಾಡ್ಲಿಕ್ಕಿರುತ್ತೆ. ಇಸ್ಲಾಂ ಧರ್ಮದ ಪ್ರಕಾರ ಅಂತಿಮ ವಿಧಿವಿಧಾನ ಸಂದರ್ಭದಲ್ಲಿ ಆ ಒಂದು ಮಸೀದಿಗೆ ಕರ್ಕೊಂಡೋಗಿ ಮೈಯತ್ ಸ್ನಾನವನ್ನೇನು ಮಾಡಿಸ್ತಾರೆ ಮೃತದೇಹಕ್ಕೆ. ಅಲ್ಲಿ ಸಾಕಷ್ಟು ಜನರು ತುಂಬಿಕೊಂಡಿದ್ರು. ಮಸೀದಿ ಒಳ ಹೊರಭಾಗದಲ್ಲೂ ಕೂಡ ಸಾಕಷ್ಟು ಜನರು ಜಮಾಯಿಸಿದ್ರು. ಅವರೆಲ್ಲರೂ ಕೂಡ ಈಗ ಮೃತದೇಹದ ಹಿಂದೆ ಮೆರವಣಿಗೆ ಹೋಗ್ತಾ ಇರುವಂಥದ್ದು. 5 ಆಂಬುಲೆನ್ಸ್ಗಳಲ್ಲಿ, ಅಂದ್ರೆ ಒಂದು TT ರೀತಿ ಇರುವಂಥ ಆಂಬುಲೆನ್ಸ್ನಲ್ಲಿ ಮೃತದೇಹ ಇದ್ರೆ ಒಟ್ಟು 5 ಆಂಬುಲೆನ್ಸ್ಗಳನ್ನ ಆ ಜೊತೆಯಲ್ಲಿ ಸಾಕ್ತಾ ಇರುವಂಥದ್ದು ಮೃತದೇಹ. ಅಲ್ಲಿ ಸಾಕಷ್ಟು ಜನರು ಮೆರವಣಿಗೆಯ ಮೂಲಕ ಈಗ ಅವರ ಏನು ಊರಿದೆ ಆ ಊರಿಗೆ ಈಗ ಸಾಕ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಮಂಗಳೂರನ್ನ ತಲುಪಿರುವ.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಾನು ನಿಮ್ಮ ಜೊತೆ ಮಾತಾಡ್ತೀನಿ.